ಏನು ಚಿಕ್ಕ ಮಕ್ಕಳ ಥರ ಇವತ್ತು ದೋಣಿಯಲ್ಲಿ ಆಟ ಆಡ್ತಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಎಷ್ಟು ಖುಷಿ ಆಗುತ್ತೆ ಅಲ್ವಾ ಚೈಲ್ಡ್ಹುಡ್ಡು.
ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಮತ್ತೆ ಮಕ್ಕಳ ಆಕ್ಟಿವಿಟೀಸು, ಮನೆಯಲ್ಲಿ ಯಾವ ಥರ ಮಕ್ಕಳನ್ನ ಹೋಲ್ಡ್ ಮಾಡಬೇಕು ಅವತ್ತೊಂದಿನ ತೋರಿಸಿದೆ ನಾನು ಒಂದು 5 ಆಕ್ಟಿವಿಟೀಸು. ಇವತ್ತು ಕೂಡ ಇನ್ನೂ ಸ್ವಲ್ಪ ಆಕ್ಟಿವಿಟೀಸ್ ಇದೆ, fine motor skills and mainly brainstorming activities, ಅದೆರಡು ತೋರಿಸ್ತೀನಿ. ಮನೆಯಲ್ಲಿ ಹೋಲ್ಡ್ ಮಾಡೋದನ್ನ ಮಕ್ಕಳಲ್ಲಿ ತುಂಬ ಕಷ್ಟ ಅಂತ ನಿಮಗೆ ಗೊತ್ತಿರೋ ವಿಷಯನೇ. ಸೊ ಇವತ್ತು ಇನ್ನೂ ಸ್ವಲ್ಪ ಚೆನ್ನಾಗಿರೋ ಆಕ್ಟಿವಿಟೀಸ್ನ ಮಾಡೋಣ, ಅವರಿಗೂ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ಕ್ರಿಯೇಟಿವ್ ಆಗಿ ಮಾಡಬೇಕು ಅವರು. ಆ ಥರ ಈ ವಿಡಿಯೋದಲ್ಲಿ ತೋರ್ಸೋಕೆ ಹೊರಟಿದ್ದೀನಿ. So stay tune. ಒಂದು ಹ್ಯಾಂಡ್ಸ್ ಆಕ್ಟಿವಿಟೀಸ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಇದರಿಂದ ಮಕ್ಕಳಿಗೆ ಹ್ಯಾಂಡ್ ಮಸಲ್ಸು ತುಂಬ ಫ್ರೀ ಆಗುತ್ತೆ, ರಿಲ್ಯಾಕ್ಸ್ ಆಗುತ್ತೆ. ಆಮೇಲೆ ಅವ್ರಿಗೆ ಬರೆಯೋಕ್ಕೆ ಇಲ್ಲ ಕೈಯಲ್ಲಿ ಏನಾದರೂ ಕೆಲಸ ಮಾಡಿದರೆ ಯಾವುದೇ ರೀತಿ ಸ್ಟ್ರೈನ್ ಆಗಲ್ಲ. ಇದರಿಂದ ನಿಮಗೆ ಬ್ರೈನ್ ಆ್ಯಕ್ಟಿವ್ ಆಗಿರುತ್ತೆ, ಬ್ರೈನ್ ಸ್ಟ್ರಾಮ್ ಆ್ಯಕ್ಟಿವಿಟಿ ಅಂತಲೂ ಕನ್ಸಿಡರ್ ಮಾಡ್ಬೋದು. ಇದೊಂದು ಆ್ಯಕ್ಟಿವಿಟಿ ತೋರಿಸ್ತೀನಿ ನೋಡಿ ಇವಾಗ. ಈ ಥರ ಇದು ಒಂದು ಆ್ಯಕ್ಟಿವಿಟೀಸು. ಇವಾಗ ಎರಡು ಕೈಯಿಂದ ಒಂದೇ ಸಲ ಅವರು ಫೋಲ್ಡ್ ಮಾಡ್ಕೊಂಡು ಹೋಗಬೇಕು. 1 2 3 4 5 5 4 3 2 1 1 2 3 4 5 5 4 3 2 1. ಸೊ ಈ ಥರ ಮಾಡಿದಾಗ ಎರಡು ಕಡೆ ಕಾನ್ಸಂಟ್ರೇಷನ್ ಆಗುತ್ತೆ. ಕೆಲವೊಂದು ಒಂದು ಕಡೆ ಏನಾಗುತ್ತೆ, ಈ ಕಡೆ ಮಾಡ್ಬೇಕಾದ್ರೆ ಈ ಕಡೆ ಮಿಸ್ ಆಗುತ್ತೆ, ಇಲ್ಲ ಈ ಕಡೆ ಮಾಡ್ಬೇಕಾದ್ರೆ ಈ ಕಡೆ ಮಿಸ್ ಆಗುತ್ತೆ. ಸೊ ಎರಡನ್ನೂ ಕಾನ್ಸಂಟ್ರೇಟ್ ಮಾಡಿ ಅವರು ಫೋಲ್ಡ್ ಮಾಡ್ಕೊಂಡು ಹೋಗಬೇಕು, ಲೈಕ್ this. ಇವಾಗ ನೋಡಿ ಇನ್ನೊಂದು ಆ್ಯಕ್ಟಿವಿಟಿ ತೋರಿಸ್ತೀನಿ. ಪೇರೆಂಟ್ಸ್ ಏನು ಮಾಡಬೇಕು ಅಂತಂದರೆ ಈ ಥರ ಬರೆದು ಕೊಡಿ ಅವರಿಗೆ. ಇದು ಹೀಗೆ ಓಕೆ. ಅವರು ಏನು ಮಾಡಬೇಕು, ಎರಡು ಕೈನ ಯೂಸ್ ಮಾಡಿ ಲೈಕ್ ಈ ಥರ. ಸೊ ಮೇಲಿಂದ ಕೆಳಗಡೆಯಿಂದ ಹಿಂಗೆ ಬಂದ್ಬಿಟ್ಟು ಎರಡನ್ನು ಡಾಟ್ನ ಜಾಯಿನ್ ಮಾಡಬೇಕು ಈ ಥರ. ಸೊ ಇದಂತೂ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಇದೆಲ್ಲ ನಿಮಗೆ ಒಂದು 5+ ಇಯರ್ಸಿಂದನೂ ಕೂಡ ಮಾಡ್ಬೋದು. 5+ ಇಯರ್ಸ್ ಟು ಲೈಕ್ ಏನು 10 ಇಯರ್ಸ್ ತನಕನೂ ಮಾಡ್ಬೋದು ಈ ಥರ. ಇದೊಂದು ಆ್ಯಕ್ಟಿವಿಟಿ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ನೋಡಿ ಇದು ಒಂದು ಆ್ಯಕ್ಟಿವಿಟಿ. ಇವಾಗ ಈ ಥರ ಜಸ್ಟ್ ಡಾಟ್ಸು, ಇದು ನಿಮಗೆ 3 ವರ್ಷದಿಂದ ಮಕ್ಕಳಿಗೆ ಹೇಳ್ಕೊಡ್ಬೋದು ಈ ಥರ. ಇದು ಈಸಿ ಇರುತ್ತೆ. ಈ ಥರ ಎರಡನ್ನೂ ಜಾಯಿನ್ ಮಾಡ್ಕೊಂಡು ಹೋಗ್ಬೇಕು ಅವರು ಅಟ್ ಎ ಟೈಮ್.
ಈ ಥರ ಇದು ತುಂಬ ಬ್ರೈನ್ ಸ್ಟಾರ್ಮಿಂಗ್ ಆ್ಯಕ್ಟಿವಿಟಿ, ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಇದು A4 sheet, ಆಮೇಲೆ ಇದು ಪ್ಲಾಸ್ಟಿಕ್ ಫೋಲ್ಡರು. ಈ ಥರ ಇನ್ಸರ್ಟ್ ಮಾಡಿ ಮಕ್ಕಳಿಗೆ ಸ್ಕ್ರಿಬ್ಲಿಂಗಿಗೂ ಕೂಡ ಕೊಡ್ಬೋದು. ಈ ಥರ ವೈಟ್ ಮಾರ್ಕರ್ಸ್ ನೀವು ತೊಗೊಂಡ್ಬಿಟ್ಟು ಅವ್ರು ಯಾವುದೇ ರೀತಿ ಸ್ಕ್ರಿಬ್ಲಿಂಗ್ ಮಾಡಿದರೂ ಮಾಡಲಿ, ಓಕೆ. ಆಮೇಲೆ ಇದು ಪೇಪರ್ ವೇಸ್ಟ್ ಆಗುತ್ತೆ ಅಂತ ಹೇಳಿ ಏನು ವರಿ ಮಾಡೋದು ಬೇಡ. ಈ ಥರ ಎರೇಸ್ ಮಾಡ್ಬೋದು ನೀವು, ಅವ್ರಿಗೂ ಖುಷಿ ಆಗುತ್ತೆ. ಯಾಕಂದರೆ ಮಕ್ಕಳಿಗೆ ಪೆನ್ಸ್ ಅಂದರೆ ತುಂಬ ಇಷ್ಟ, ಈ ಥರ ದಪ್ಪ ದಪ್ಪಾಗಿ ಮಾರ್ಕರ್ಸ್ ಅಂದರೆ ತುಂಬ ಇಷ್ಟ. ಅವ್ರು ಏನು ಡ್ರಾ ಮಾಡ್ತಾರೋ ಮಾಡಲಿ, ಓಕೆ, ಲೈನ್ಸ್ ಆದರೂ ಹಾಕಲಿ, ಏನಾದರೂ ಮಾಡಲಿ. ಈ ಥರ ಮಾಡಿದ ಮೇಲೆ ಅವ್ರಿಗೆ ಕೊಡಬೇಕು. ಈ ಥರ ಸ್ಪಾಂಜು ಇಲ್ಲ ಯಾವುದಾದ್ರೂ ಬಟ್ಟೆ ಆದರೂ ಓಕೆ, ಈ ಥರ ಅವ್ರು ಎರೇಸ್ ಮಾಡಲಿ, ಮತ್ತೆ ಡ್ರಾ ಮಾಡಲಿ. ಇದಕ್ಕೋಸ್ಕರ ಮತ್ತೆ ನೀವು ಆಚೆ ಮಾರ್ಕೆಟಲ್ಲಿ ಸುಮ್ಮನೆ ದುಡ್ಡೆಲ್ಲ ತುಂಬಾ ಕೊಟ್ಬಿಟ್ಟು ಅದು ರೈಟಿಂಗು ಎರೇಸು ಬರುತ್ತಲ್ಲ, ಆ ಥರ ತೊಗೊಳ್ಳೋ ಬದಲು ಈ ಥರ ಚೀಪ್ ಆ್ಯಂಡ್ ಬೆಸ್ಟಾಗಿ ನೀವು ಮನೆಯಲ್ಲೇ ಮಾಡ್ಕೊಂಡು ಇಟ್ಕೋಬೋದು. ನೋಡಿ, ಇವಾಗ ನ್ಯೂಸ್ ಪೇಪರ್ಸ್ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ ಅಲ್ವಾ? ಸೊ ಇವಾಗ ಚಿಕ್ಕ ಮಕ್ಕಳಿಗೆ ಒಂದು 2 ವರ್ಷದಿಂದ ಒಂದು 4 ವರ್ಷದ ತನಕ ಮಕ್ಕಳು, 5 ವರ್ಷನೂ ನೀವು ಕನ್ಸಿಡರ್ ಮಾಡ್ಬೋದು. ಈ ಥರ ಅವರಿಗೆ ಪೇಪರ್ಸು, ನ್ಯೂಸ್ ಪೇಪರ್ಸು ಇಲ್ಲ ಬೇರೆ ಯಾವುದಾದ್ರೂ ವೇಸ್ಟ್ ಪೇಪರ್ಸು ಈ ಥರ ಇತ್ತು ಅಂದರೆ ಈ ಥರ ಫ್ರೆಂಡ್ಲಿ ಸಿಸರ್ಸ್ನ ನೀವು ಬೈ ಮಾಡಬೇಕು. ಫ್ರೆಂಡ್ಲಿ ಸಿಸರ್ಸ್ನ ಬೈ ಮಾಡಿ ಅವ್ರಿಗೆ ಈ ಥರ ಕಟ್ ಮಾಡೋಕ್ಕೆ ಕೊಡಬೇಕು ಮನೇಲಿ. ಈ ಥರ ಸ್ಟ್ರಿಪ್ಸು ಇಲ್ಲ ಯಾವ ಥರ ಅವ್ರಿಗೆ ಇಷ್ಟ ಆಗುತ್ತೋ ಆ ಥರ ಅವರು ಕಟ್ ಮಾಡ್ಬೋದು. ಸೊ ಇದು ಕೂಡ ಏನಾಗುತ್ತೆ, ಫೈನ್ ಮೋಟರ್ ಸ್ಕಿಲ್ಸ್ ಡೆವಲಪ್ಮೆಂಟಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಬೇಸಿಗೆಯಲ್ಲಿ ಮಕ್ಕಳಿಗೆ ನೀರು ಜೊತೆ ಆಟ ಆಡ್ಬೇಕಂದ್ರೆ ತುಂಬ ಇಷ್ಟ ಅಲ್ವಾ ಅವರಿಗೆ. ಕೆಲವೊಂದು ಮಕ್ಕಳಿಗೆ ಇವಾಗ ಏನಂತಂದರೆ ಮೊಬೈಲ್ಸು, ಬರೀ ಮೊಬೈಲ್ಸಲ್ಲೇ ಆಟ ಆಡ್ತಾ ಇರ್ತಾರೆ. ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗ ನ್ಯೂಸ್ ಪೇಪರು ಇಲ್ಲ ವೇಸ್ಟ್ ಪೇಪರ್ ಸಿಕ್ಕರೆ ಸಾಕು, ನೀರೆಲ್ಲಾದರೂ ಕಂಡ್ರೆ ಸಾಕು, ಏನು ಮಾಡ್ತಾ ಇದ್ವಿ, ಬೋಟ್ ಮಾಡ್ತಾ ಇದ್ವಿ. ದೋಣಿ ಮಾಡಿಬಿಟ್ಟು ನೀರಲ್ಲಿ ಬಿಡೋದು, ಅಲ್ಲಿ ಓಡೋಗೋದು, ನೋಡೋದು, ಆ ಥರ. ಸೊ ಇವಾಗ ಬೋಟು, ಮಕ್ಕಳಿಗೆ ನೀವು ಬೋಟ್ ಮಾಡಿ ಅವ್ರಿಗೆ ಯಾವ ಥರ ಆಟ ಆಡಿಸ್ಬೇಕು, ಈ ಥರ ಒಂದು ಪೇಪರ್ ನೀವು ತೊಗೊಂಡ್ಬಿಟ್ಟು ಅದನ್ನು ಸ್ಕ್ವೇರಾಗಿ ಕಟ್ ಮಾಡಿಕೊಂಡು, ತುಂಬ ಜನಕ್ಕೆ ಬೋಟ್ ಬರುತ್ತೆ, ಬಟ್ ಇವಾಗಿನ ಮಕ್ಳಿಗೆ ನಾನು ಮಾತಾಡ್ತಾ ಇರೋದು, ಇವಾಗಿನ ಮಕ್ಕಳು ತುಂಬಾ ಈ ಥರ ಎಲ್ಲ ಕ್ರಾಫ್ಟ್ ಎಲ್ಲ ಅವರಿಗೆಲ್ಲ ಬರೋದೇ ಇಲ್ಲ. ಸೊ ನಾವೇನು ಮಾಡಬೇಕು, ಪೇರೆಂಟ್ಸ್ ಆದವರು ಅವ್ರಿಗೆ ಎನ್ಕರೇಜ್ ಮಾಡಬೇಕು. ಮಕ್ಕಳಿಗೆಲ್ಲ ಈ ಥರ ನೀವು ಮಾಡಿ ಡಿಫ್ರೆಂಟಾಗಿ ಇನ್ನೋವೇಟಿವ್ ಆಗಿ ಮಾಡಿ ಅವ್ರಿಗೆ ಹಳೇದನ್ನು ನಾವು ಚೈಲ್ಡ್ಹುಡ್ದಾಗ ಏನು ಅವರಿಗೆ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ ನಾವು, ಅದನ್ನು ಅವರಿಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗೋ ಥರ ನಾವೇ ಮಾಡಬೇಕಲ್ವಾ. ಸಿ ಈ ಥರ ಬೋಟು, ಓಕೆ.
ಇವಾಗಿನ ಕಾಲದಲ್ಲಿ ಬಿಲ್ಡಿಂಗ್ಸು ಮುಂದೆಗಡೆ ಎಲ್ಲ ಕಾಂಕ್ರೀಟು, ಓಕೆ, ಆಮೇಲೆ ಅಪಾರ್ಟ್ಮೆಂಟಲ್ಲಿ ಇರ್ತೀವಿ. ಸೊ ಮಕ್ಕಳಿಗೆ ಮಳೆ ಬಂದರೆ ಅದು ಫೀಲು ಕೂಡ ಆಗಲ್ಲ. ನಾವೆಲ್ಲ ಚಿಕ್ಕವರಿದ್ದಾಗ ಮಳೆ ಬಂದಾಗ ಈ ಥರ ಎಲ್ಲ ಬೋಟ್ಸ್ ಮಾಡಿ ಮನೆ ಮುಂದೆ ಬಿಟ್ಬಿಡೋದು, ಯಾರ್ದು ಫಸ್ಟ್ ಹೋಗುತ್ತೆ, ಯಾರು ನೆಕ್ಸ್ಟ್ ಹೋಗುತ್ತೆ ಅನ್ನೋ ಒಂದು ಎಕ್ಸೈಟ್ಮೆಂಟ್ ಎಲ್ಲ ಇರ್ತಿತ್ತು. ಇವಾಗ ನೋಡೋಣ, ಇವಾಗ ನಮ್ಮ ಮನೆಯಲ್ಲಿ ಇದೇ, ಇವಾಗ ಮಳೆ ಬಂದಿದೆ ಅಂತ ಅನ್ಕೊಳ್ಳೋಣ. ಚಿಕ್ಕದಾಗಿ ಒಂದು ಟ್ರೇ ತಗೋಬೇಕು. ಟ್ರೇ ತಗೊಂಡು ಮಕ್ಕಳಿಗೆ ಈ ಥರ ಎಲ್ಲ ಬೋಟ್ಸ್ ಮಾಡಬೇಕು. ಡಿಫ್ರೆಂಟ್ ಸೈಜಸ್ ಆದರೂ ಓಕೆ, ಡಿಫ್ರೆಂಟ್ ಕಲರ್ಸ್ ಆದರೂ ಓಕೆ. ಇವಾಗ ನೋಡಿ, ಈ ಥರ ಅವರಿಗೆ ಮಾಡಿ ಒಂದು ಚಿಕ್ಕದಲ್ಲಿ ಒಂದು ಟ್ರೇಯಲ್ಲಿ ಈ ಥರ ಬೋಟ್ಸ್ ಎಲ್ಲ ಬಿಡ್ತಾ ಹೋದರೆ ಅಂತಂದರೆ ಅವ್ರಿಗೂ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಸಿ, ಪುಟಾಣಿ ಬೋಟು, ಓಕೆ, ಖುಷಿ ಆಗುತ್ತೆ ಅವ್ರಿಗೂ ಕೂಡ. ಸೊ ಈ ವಿಡಿಯೋ ನಿಮಗೆಲ್ಲ ಹೆಲ್ಪ್ಫುಲ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಡಿಫ್ರೆಂಟ್ ಆ್ಯಕ್ಟಿವಿಟೀಸ್ನ ನೀವು ಮಕ್ಕಳ ಮೇಲೆ ಪ್ರಯೋಗ ಮಾಡಿ, ನಿಜವಾಗ್ಲೂ ಖಂಡಿತವಾಗ್ಲೂ ಅವ್ರು ಕೂಡ ಎಂಜಾಯ್, ಸಿಕ್ಕಾಪಟ್ಟೆ ಎಂಜಾಯ್ ಅಂತೂ ಮಾಡ್ತಾರೆ. ಬೇರೆ ಬೇರೆ ರೆಡಿಮೇಡ್ ತೊಗೊಂಡು ಬಂದು ಕೊಡೋದಕ್ಕಿಂತ ಮನೇಲಿ ಏನಿರುತ್ತೋ ಅದನ್ನೇ ಇನ್ನೋವೇಟಿವ್ ಆಗಿ ನೀವು ಥಿಂಕ್ ಮಾಡಿ ಪೇರೆಂಟ್ಸ್ ಆದವರು ಈ ಥರ ಅವ್ರಿಗೆ ಕೊಟ್ಟರೆ ಅಂತಂದರೆ they will definitely enjoy. So ನಮಸ್ಕಾರ, thank you.